ರಾಜ್ಯದಾದ್ಯಂತ ಅತಿ ಹೆಚ್ಚು ಮಳೆ ಆದಂತಹ ಸಂದರ್ಭದಲ್ಲಿ ಹೈಯೆಸ್ಟ್ ದಕ್ಷಿಣ ಕನ್ನಡ ಭಾಗದಲ್ಲಿ ಎಫೆಕ್ಟ್ ಆಯ್ತು. ಕಾರಣ ಗುಡ್ಡ ಕುಸಿತದಿಂದ ಸಾವು ನೋವು ಕೂಡ ಸಂಭವಿಸಿಬಿಡ್ತು. ಈಗ ಸರ್ಕಾರ ಅಲರ್ಟ್ ಆಗಿದೆಯಂತೆ. ಇಂಥ ಘಟನೆಗಳು ಸಂಭವಿಸಬಾರದು ಅನ್ನೋ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಗೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಗುಡ್ಡ ಕುಸಿತದ ಬಳಿಕ ಸರ್ಕಾರ ಅಲರ್ಟ್, ಅಧಿಕಾರಿಗಳಿಗೆ ವರದಿ ಕೇಳಿದ್ದಾರಂತೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ. ಪಶ್ಚಿಮ ಘಟ್ಟಗಳಲ್ಲಿ ಅಧ್ಯಯನ ನಡೆಸಿ ವರದಿ ನೀಡಬೇಕು ಅಂತ ತಾಕೀತು ಮಾಡಿದ್ದಾರಂತೆ. ರಾಜ್ಯದ ಅರಣ್ಯಗಳ ಪೈಕಿ 60% ಜೀವ ವೈವಿಧ್ಯತೆಯ ತಾಣ, ಇದೆಲ್ಲದರ ಬಗ್ಗೆ ಕೂಡ ವರದಿ ಸಿದ್ಧಪಡಿಸಿ. ಈ ಪ್ರದೇಶದಲ್ಲಿ ರಸ್ತೆ ಯೋಜನೆಗಳಿಂದ ಭೂಕುಸಿತ ಆಗ್ತಾ ಇದೆ, ಭೂಕುಸಿತದಿಂದ ಜೀವಹಾನಿ ಆಗ್ತಾ ಇದೆ, ಆಸ್ತಿ ಹಾನಿ ಆಗ್ತಾ ಇದೆ, ಬೆಳೆ ಹಾನಿ ಆಗ್ತಾ ಇದೆ, ಅಲ್ಲದೆ ಪ್ರಾಣಿ ಸಂಕುಲಕ್ಕೆ ಸಂಕಷ್ಟ ಎದುರಾಗ್ತಾ ಇದೆ. ಇದೆಲ್ಲದರ ಬಗ್ಗೆ ಕೂಡ ಅಧ್ಯಯನ ಮಾಡಿ ವರದಿ ನೀಡಬೇಕು ಅಂತ ಈಶ್ವರ್ ಖಂಡ್ರೆ ಅವರು ಸೂಚನೆ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸದ್ಯ ಸಿಗ್ತಾ ಇದೆ. ಬಹುತೇಕ ಕಡೆ ಅರಣ್ಯ ಪ್ರದೇಶವನ್ನ ಒತ್ತುವರಿ ಮಾಡೋದು, ಅಲ್ಲಿ ರಸ್ತೆ ಮಾಡೋದು, ಬಹುತೇಕ ಕಡೆ ಮನೆಗಳನ್ನ ಕಟ್ಕೊಂಡು ವಾಸ ಮಾಡ್ತಾ ಇರೋದು, ಈ ಅತಿಕ್ರಮಣದಿಂದಲೂ ಕೂಡ ಗುಡ್ಡ ಕುಸಿತ ಆಗೋದು, ಇದರಿಂದ ಜೀವ ಹಾನಿ ಆಗ್ತಾ ಇದೆ, ಅನೇಕ ಕಡೆ ಮನೆಗಳ ಹಾನಿ ಆಗ್ತಾ ಇದೆ, ಮತ್ತೊಂದು ಕಡೆ ಜಮೀನುಗಳು ಕೂಡ ಹಾನಿಗೊಳಗಾಗ್ತಾ ಇದೆ. ಹಾಗಾಗಿ ಇದ್ರ ಬಗ್ಗೆ ಸಂಪೂರ್ಣ ಅಧ್ಯಯನ ಮಾಡಿ ವರದಿ ಕೊಡಬೇಕು ಅಂತ ಈಶ್ವರ್ ಖಂಡ್ರೆ ಅವರು ಅಧಿಕಾರಿಗಳಿಗೆ ತಾಕೀತು ಮಾಡಿದ್ದಾರೆ ಅಂತ. ಯಾಕಂದ್ರೆ ಪ್ರತಿ ಬಾರಿ ಕೂಡ ನೋಡಿ, ಮಳೆ ಆದಾಗ ಹೈಯೆಸ್ಟ್ ಎಫೆಕ್ಟ್ ಆಗೋದೇ ದಕ್ಷಿಣ ಕನ್ನಡ ಭಾಗದಲ್ಲಿ. ಅಲ್ಲಿ ಮಳೆ ಬರುತ್ತೆ ಅಥವಾ ನೀರ್ ನಿಂತ್ಕೊಳ್ಳುತ್ತೆ, ನೆರೆ ಆಗುತ್ತೆ ಅನ್ನುವಂತ ಆತಂಕ ಅಲ್ಲ. ಯಾಕಂದ್ರೆ ಅದು ಕಾಮನ್ ಆ ಭಾಗದಲ್ಲಿ, ಹಿಂಗ್ ಬರುತ್ತೆ ನೆರೆ, ಹಿಂಗ್ ಹೋಗುತ್ತೆ ಅಂತ. ನೀವು ಕಂಪೇರ್ ಮಾಡಿ ಆ ಕಡೆ ಉತ್ತರ ಕರ್ನಾಟಕ ಭಾಗ ನೋಡಿದ್ರೆ ಇಲ್ಲಿ ಮಳೆ ಬಂದಾಗ ನೀರಿದ್ರೆ ನೆರೆ ಸೃಷ್ಟಿ ಆಗ್ಬಿಡುತ್ತೆ, ಪ್ರವಾಹ ಸೃಷ್ಟಿ ಆಗ್ಬಿಡುತ್ತೆ, ಹಾಗಾಗಿ ಆತಂಕ ಶುರುವಾಗುತ್ತೆ. ಆದ್ರೆ ದಕ್ಷಿಣ ಕನ್ನಡ ಭಾಗದಲ್ಲಿ ನೆರೆ ಪ್ರವಾಹದ ಆತಂಕ ಇಲ್ಲ. ಬದಲಾಗಿ ಈ ರೀತಿ ಗುಡ್ಡ ಕುಸಿತ ಆಗ್ತಾ ಇರೋದು, ಮನೆ ಮೇಲೆ ಅದು ಬೀಳೋದು, ಜೀವಹಾನಿ ಆಗ್ತಾ ಇರೋದು, ಅನೇಕ ಕಡೆ ಇಂಥ ಸಮಸ್ಯೆಗಳು ಮೇಲಿಂದ ಮೇಲೆ ಆಗ್ತಾನೆ ಇದೆ. ಹಲವು ಬಾರಿ ಕೂಡ ಪ್ರತಿ ವರ್ಷ ಮಳೆ ಆದಾಗ್ಲೂ ಹಲವರು ಜೀವ ಕಳ್ಕೊಂಡಿರುವಂತಹ ಉದಾಹರಣೆ ಇದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಅಂತ ಅಂದ್ರೆ ಈ ಎಲ್ಲಾದ್ರೂ ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡ್ಕೊಂಡಿದ್ದಾರಾ, ಅತಿಕ್ರಮಣ ಆಗಿದೆಯಾ, ಯಾವುದು ಅರಣ್ಯ ಪ್ರದೇಶ, ಯಾವುದು ವಾಸ ಮಾಡೋದಕ್ಕೆ ಯೋಗ್ಯವಾಗಿರುವಂತಹ ಪ್ರದೇಶ, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ನೀವು ಅಧ್ಯಯನ ಮಾಡಿ ವರದಿ ಕೊಟ್ರೆ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಕೂಡ ಕ್ರಮ ಕೈಗೊಳ್ಳಬಹುದು ಅಂತ ಈಶ್ವರ್ ಖಂಡ್ರೆ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ದಿಟ್ಟ ಹೆಜ್ಜೆ ಇಟ್ಟಿದ್ದಾರೆ.